ಚಿಕ್ಕನಾಯಕನಹಳ್ಳಿ ರೈತರ ತೋಟಕ್ಕೆ ಬೆಂಕಿ, ಸರ್ಕಾರದಿಂದ ತ್ವರಿತ ಕ್ರಮಕ್ಕೆ ಒತ್ತಾಯ. ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿನಕೆರೆ ಹೋಬಳಿ ಸಾಲಕಟ್ಟೆ ಗ್ರಾಮದಲ್ಲಿ ಶನಿವಾರ ಮಧ್ಯಾಹ್ನ 12:30 ಸುಮಾರಿಗೆ ವಿದ್ಯುತ್ ಅವಘಡದಿಂದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಸ್.ಟಿ. ಮಾಲಿಂಗಯ್ಯನವರ ತೋಟದಲ್ಲಿ ಭೀಕರ ಬೆಂಕಿ ಕಾಣಿಸಿಕೊಂಡಿದ್ದು, ಈ ದುರಂತದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಕೃಷಿ ಪೈಪುಗಳು, ಡ್ರಿಪ್ ಪೈಪುಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು, ಜೊತೆಗೆ ಫಸಲು ಬಿಡುವ ತೆಂಗಿನ ಮರಗಳು ಮತ್ತು ಅಡಿಕೆ ಗಿಡಗಳು ನಾಶವಾಗಿದ್ದು, ಬೆಂಕಿ ತಡೆಯಲು ಸಾಧ್ಯವಾಗದ ಕಾರಣ ಕೃಷಿಕರು ಅಪಾರ ನಷ್ಟ ಅನುಭವಿಸಬೇಕಾಗಿದೆ. ಘಟನೆಯಲ್ಲಿ ಕುರಿತು ಸಂಬಂಧಪಟ್ಟ ಕರ್ನಾಟಕ ವಿದ್ಯುತ್ ಮಂಡಳಿ ಕೆಇಬಿಗೆ ಮಾಹಿತಿ ನೀಡಿದವರು ಈವರೆಗೂ ಯಾವುದೇ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂಬುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ಥಳೀಯ ರೈತರು ಮತ್ತು ತೋಟದ ಮಾಲೀಕರು ಸರ್ಕಾರ ಮತ್ತು ಸಂಬಂಧಿತ ಇಲಾಖೆಗಳು ಬೆಂಕಿಯಿಂದ ಹಾನಿಗೊಳಗಾದ ರೈತರಿಗೆ ಸೂಕ್ತ ಪರಿಹಾರ ನೀಡಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಎಲ್ಲ ಮೂಲೆಯಲ್ಲೂ ಸರ್ಚ್ ಮಾಡ್ತಾಯಿದ್ದೀವಿ, ಎಲ್ಲರ ಬೆಂಕಿ ಇದ್ದರೆ. ಪೈಪ್ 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 ಒಂದು ಇಲ್ಲ, ಪೈಪ್ ಎಲ್ಲ ಹೊತ್ಕೊಂಡವೆ. ಪೂರ್ತಿ ಸ್ಮಶಾನ ಆದಂಗೆ ಆಯ್ತು ಪ್ರಭು. ಎಷ್ಟು ತೆಂಗಿನ ಗಿಡ ಎಷ್ಟೋ ಹೋಗ್ಯಾವಲ್ವ? ಅಡಿಕೆ ಗಿಡನೂ ಅಷ್ಟೇ, ಎಲ್ಲ ನೋಡ್ರಿ. ಅಲ್ಲಿ ಕೆಡ್ಸೋಗ, ಅಲ್ಲಿ ಹೊತ್ಕೊಂಡೈತೆ, ಅಲ್ಲಿ ಅಲ್ಲಿ ಮೂಲೆ ಹೊತ್ಕೊಂಡೈತೆ ನೋಡೋಗಲ್ಲಿ. ಅಡಿಕೆ ಗಿಡ, ತೆಂಗು ಎಲ್ಲ ಹೋಗ್ಯಾವೆ. ಪೈಪಿಂದೆಲ್ಲ ಇವು ಜಿನ್ಗುತ್ ನೋಡು, ಎಲ್ಲ ಹೊತ್ಕೊಂತದವೆ.
ನೀವು ನೋಡ್ತಾ ಇದ್ದೀರಿ BKP NEWS, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.